Hi friends, welcome back to my channel. ಇದೊಂದು ಶಾರ್ಟ್ ವ್ಲಾಗ್ ಆಗಿರುತ್ತೆ ಫ್ರೆಂಡ್. ಇದು ಬೇಸಿಗೆ ಕಾಲದಲ್ಲಿ ಮಾಡ್ಕೊಳ್ಳೋಂಥ ಮಜ್ಜಿಗೆ ಸಾರು ಅಂತಲೇ ಹೇಳ್ಬೋದು. ಅರ್ಧ ಬಟ್ಲು ಕಾಯಿ ತುರಿ ಇಟ್ಕೊಳ್ಳಿ, ಒಂದು ಎಂಟು ಹಸಿಮೆಣ್ಸಿನ್ಕಾಯಿ ಇಟ್ಕೊಳ್ಳಿ, ಸ್ವಲ್ಪ ಕಾಳುಮೆಣಸು, ಶುಂಠಿ, ಕೊತ್ತಂಬರಿ ಇವಿಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೊಂಡು ಇಲ್ಲಿ ತುಪ್ಪದಲ್ಲಿ ಒಗ್ಗರಣೆ ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಒಂದು ಅರ್ಧ ಈರುಳ್ಳಿ ಮತ್ತು ಒಂದು ನಾಲ್ಕು ಈ ಸಣ್ಣದಾಗಿ ಇಲ್ಕು ಬೆಳ್ಳುಳ್ಳಿ ಕುಟ್ಕೊಂಡು ಹಾಕ್ಕೊಂಡು ಸ್ವಲ್ಪ ಇಂಗು ಅರಿಶಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಗುತ್ತೆ. ಈ ರುಬ್ಬಿರೋ ಮಸಾಲೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕಿರ್ತೀವಿ, ಒಳ್ಳೆ ಕಲರ್ ಕೊಡುತ್ತೆ. ತಿರುಗಿಸ್ಕೊಂಡು ಕುದಿ ಹತ್ತಬೇಕು. ಒಂದು ಕುದಿ ಹತ್ತಿದ್ರೆ ಸಾಕು, ಮತ್ತೆ ಕುದಿಸೋದು ಬೇಡ. ತಣ್ಣಗಾದ ಮೇಲೆ ನಾವು ಈ ಮಜ್ಜಿಗೆನ ಸಿಲ್ಕೊಂಡು ನಮಗೆ ಎಷ್ಟು ಜನಕ್ಕೆ ಬೇಕು ಅಂದರೆ ಒಂದು ನಾಲ್ಕೈದು ಜನಕ್ಕಾಗುತ್ತೆ. ಮಜ್ಜಿಗೆ ಸಿಲ್ಕೊಂಡು ಇದಕ್ಕೆ ಹಾಕ್ಕೊಂಡು ಆಫ್ ಮಾಡಿದ್ರೆ ಆಯಿತು. ಬೇಕಂದರೆ ಮೇಲ್ಗಡೆ ಕೊತ್ತಂಬರಿ ಉದುರಿಸ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಮತ್ತು ನೀವು ಮಾಡಿ ಬೇಸಿಗೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸೈಡಲ್ಲಿ ಒಂದು ಹಪ್ಪಳ ಕರ್ಕೊಂಡು ಊಟ ಮಾಡ್ತೀರಂತೂ ತುಂಬ ರುಚಿಯಾಗಿರುತ್ತೆ. ನೀವೇ ಹೇಳ್ತೀರಾ, ಮಕ್ಕಳಂತೂ ಅಮ್ಮ ಏನು ಸಾರಮ್ಮ ಇದು ಅಂತಾರೆ. Thank you watch ಮಾಡಿದ್ದಕ್ಕೆ ಅಂತ ಅಂತ ಹೇಳ್ತೀನಿ ಫ್ರೆಂಡ್ಸ್.